ಏನು? The pens are in the drawer. The pens are in the drawer. ಪೆನ್ನುಗಳು ಡ್ರಾವರ್ನಲ್ಲಿ ಇವೆ. Where are your classmates? ನಿಮ್ಮ ಕ್ಲಾಸ್ಮೇಟ್ಸ್ ಎಲ್ಲಿ? ನಿನ್ನ ಕ್ಲಾಸ್ಮೇಟ್ಸ್ ಎಲ್ಲಿದ್ದಾರೆ? ನನ್ನ classmates are my classmates are in the classroom. ನನ್ನ ಕ್ಲಾಸ್ಮೇಟ್ಸ್ ಕ್ಲಾಸ್ ರೂಮ್ನಲ್ಲಿ ಇದ್ದಾರೆ. ಓಕೆ, ಸೊ ಇಲ್ಲಿ ಡಿಫ್ರೆನ್ಸ್ ಏನೀಗ? ಈಸಿಗೂ ಆರ್ಗೂ ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿ ಒಂದಕ್ಕಿಂತ ಜಾಸ್ತಿ ಇದೆ, ರೈಟ್? ಒಂದಕ್ಕಿಂತ ಜಾಸ್ತಿ ವ್ಯಕ್ತಿಗಳು ಅಥವಾ ವಿಷಯ ಇರ್ಬೋದು, ವಸ್ತು ಇರ್ಬೋದು. ಓಕೆ, ಸೊ ಇಲ್ಲಿ ನೋಡಿ, ವೇರ್ are you? You ಬಂದು it can be singular, either it can either be singular or plural. Okay, ಅದಕ್ಕೆ ನಾವು ಆರ್ ಅಂತ ಬಳಸಿದ್ದೀವಿ. ವೇರ್ are you, ಅದು ಒಬ್ಬ ವ್ಯಕ್ತಿ ಆಗಿರ್ಬೋದು, ಒಬ್ಬರಿಗಿಂತ ಜಾಸ್ತಿ ವ್ಯಕ್ತಿನೇ ಇರ್ಬೋದು. ಸೊ you ಅಂತ ಕೇಳಿದಾಗ, ನಮಗೆ ಕೇಳಿದಾಗ I I am at school. I am at ಬಳಸಬೇಕು. I am
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇನ್ ಅಂತ ಹೇಳಂಗಿಲ್ಲ. I am at school. Okay, I am at school. ನಾನು ಸ್ಕೂಲಲ್ಲಿ ಇದ್ದೀನಿ. ನಾನು ಸ್ಕೂಲ್ನಲ್ಲಿ ಇದ್ದೀನಿ. ಸ್ಕೂಲ್ ಒಳಗಡೆ ಇರ್ಬೋದು, ಆದ್ರೆ ನಾನು ಸ್ಕೂಲಲ್ಲಿ ಇದ್ದೀನಿ ಅಂತಾನೆ ಹೇಳ್ಬೇಕು. I mean, ನಾನು ಸ್ಕೂಲ್ ಒಳಗಡೆ ಇದ್ದೀನಿ ಅಂತ ಹೇಳಕ್ಕಾಗುತ್ತಾ? ಇಲ್ಲ, ನಾನು ಸ್ಕೂಲಲ್ಲಿ ಇದ್ದೀನಿ, ಸ್ಕೂಲಲ್ಲಿ. ಅದಕ್ಕೆ ನಾವು ಆಟ್ ಅಂತ ಬಳಸ್ತೀವಿ. Okay, so where are your shoes?
Sir sir ಮನೆಯಲ್ಲಿ ಅಂದ್ರೂ ಕೂಡ ಅಟ್ಟೇನಾ? I am in at home.
Yes yes ಅದೇ ಈಗ ನೀವು ಒಂದು ಸ್ಥಳದಲ್ಲಿದ್ದಾಗ I am at the bus stop, ನಾನು ಬಸ್ ಸ್ಟಾಪ್ ಅಲ್ಲಿ ಇದ್ದೀನಿ. I am in the bus stop ಅಂತ ಹೇಳಕ್ಕಾಗಲ್ಲ. I am at home. ಮನೆ ಒಳಗಿದ್ರು ಮನೆಯ ಹೊರಗಡೆ ಇದ್ರು ನೀವು I am at home ಅಂತಾನೆ ಹೇಳ್ಬೇಕು. ಓಕೆ, ಯಾಕೆಂದ್ರೆ ಮನೆ ಅಂದಾಗ ಅದಕ್ಕೆ ಒಳಗೂ ಹೊರಗೂ ಇರುತ್ತೆ.
ರೈಟ್? ನೀವು ಮನೆ ಎದುರುಗಡೆ ಕಾಂಪೌಂಡ್ ಒಳಗಿದ್ದಾಗ ನೀವು ಮನೆ ಒಳಗಿದ್ದೀನಿ ಅಂತ ಹೇಳಕ್ಕಾಗಲ್ಲ ಅಲ್ವಾ? ಹಾಗಾಗಿ ಅದಕ್ಕೆ ಆಟ್ ಅಂತಾನೆ ಹೇಳ್ಬೇಕು. ಆಟ್ ಅಂತ ಹೇಳಿದ್ರೆ ಏನಂದ್ರೆ ನೀವು ಮನೆ ಒಳಗೂ ಇರ್ಬೋದು, ಮನೆಯ ಕಾಂಪೌಂಡ್ ಹೊರಗಡೆ ಮನೆಗೆ ಅಟ್ಯಾಚ್ ಆಗಿ ನೀವು ಮನೆ ಹತ್ತಿರದಲ್ಲೇ ಇದ್ರೂ ನೀವು can say I am at home. You can't say I am in home. In home ಅಂತ ಬಳಸೋದಿಲ್ಲ. ಹಾಗೆ where are your shoes? Shoes ಅನ್ನೋದು ಪ್ಲೂರಲ್, ಒಂದಕ್ಕಿಂತ ಒಂದು ಜೊತೆ. ನಿನ್ನ ಶೂಗಳು, ಚಪ್ಪಲಿಗಳು. ನಾವು ಸಾಮಾನ್ಯವಾಗಿ ಮಾತಾಡ್ಬೇಕಾದ್ರೆ ನಿನ್ನ ಚಪ್ಪಲಿ ಎಲ್ಲಿ, ನಿನ್ನ ಶೂ ಎಲ್ಲಿ ಅಂತ ಕೇಳ್ತೀವಿ, ಬಟ್ ಅದು ಶೂಸ್ ಅಂತಾನೆ ಹೇಳ್ಬೇಕು ಇಂಗ್ಲಿಷ್ ಅಲ್ಲಿ. Where are your shoes? So ಅದಕ್ಕೆ ನಾವು ವೇರ್ is your shoes ಅಲ್ಲ, ಇಲ್ಲಿ ಎಸ್ ಇಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿ ಆರ್ ಹಾಕೋ ಅವಶ್ಯಕತೆ ಇಲ್ಲ, ನೀವು ಈಸ್ ಹಾಕಿದ್ರೆ ಹಾಕು. ಒಂದೇ ಶೂ ಇದೆ, ಇನ್ನೊಂದು ಶೂ ಎಲ್ಲಿ? Where is your other shoe? Where is your other shoe? You have only one shoe, ಇನ್ನೊಂದು ಶೂ ಎಲ್ಲಿ? So where is your other shoe? So ಅಲ್ಲಿ ಈಸ್ ಯಾಕೆ ಹಾಕ್ತೀವಿ? ಇಲ್ಲಿ ಶೂ ಇದ್ದಾಗ ಮಾತ್ರ. ಶೂ ಇಲ್ಲ ಅಂತ ಬರೀ I mean ಇದಿದ್ರೆ, ಎಸ್ ಇದ್ರೆ that is plural, ಹಾಗಾಗಿ ನಾವು ಆರ್ ಹಾಕ್ತೀವಿ, ರೈಟ್? ಮೈ ಶೂಸ್ ಆನ್ಸರ್ ಅಲ್ಲೂ ಹಂಗೆ ಹೇಳ್ಬೇಕು, ಆನ್ಸರ್ ಅಲ್ಲೂ ಹಂಗೆ ಇರ್ಬೇಕು. ಕ್ವಶನ್ ಅಲ್ಲಿ ಏನಿದೆ ಆನ್ಸರ್ ಅಲ್ಲಿ ಹಂಗೆ ಇರಬೇಕು. ಅಲ್ಲ, ನೀವು ಸಿಂಗ್ಯುಲರ್ ಬಗ್ಗೆ ಹೇಳೋದಾದ್ರೆ ಆನ್ಸರ್ ಅಲ್ಲಿ ಪ್ಲೂರಲ್ ಸಿಂಗ್ಯುಲರ್ ಆಗೋದಿಲ್ಲ, ಸಿಂಗ್ಯುಲರ್ ಪ್ಲೂರಲ್ ಆಗ್ಬೋದು. ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ನಾನು ನಿಮಗೆ ಹೇಳಿದ್ದೀನಿ, right? So my shoes are in the closet. Closet ಅಂದ್ರೆ ಶೂ ಇಡುವಂತಹ ಒಂದು ಕಬೋರ್ಡ್ ತರ ಇರುತ್ತೆ, ಅಥವಾ ಶೂ ಇಡುವಂತಹ ರ್ಯಾಕ್, ಶೂ ರ್ಯಾಕ್, ಇದು ಕ್ಲಾಸೆಟ್ ಅಂತಾನೆ ಯೂಸ್ ಮಾಡಿ. ನನ್ನ ಶೂಗಳು ಕ್ಲಾಸೆಟ್ ನಲ್ಲಿ ಇವೆ, ನನ್ನ ಶೂಗಳು ಕ್ಲಾಸೆಟ್ ನಲ್ಲಿ ಇವೆ. ಸೊ ಇಲ್ಲಿ ಇವೆ ಅಂತ ಬಳಸೋದ್ರಿಂದ ಎಲ್ಲಿದ್ದಾವೆ, ಅದಕ್ಕೋಸ್ಕರ ನಾವು ಆರ್ ಬಳಸಬೇಕು. Where are your favourite books? ನಿನ್ನ ಫೇವರೇಟ್ ಪುಸ್ತಕಗಳು. ಆರ್ ಇದೆ, ಯಾಕೆ? ಇಲ್ಲಿ ಎಸ್ ಇದೆ. ಪುಸ್ತಕಗಳು, ನಿನ್ನ ಪುಸ್ತಕಗಳು ಎಲ್ಲಿವೆ? I mean ನಿನ್ನ ಫೇವರೇಟ್ ಪುಸ್ತಕಗಳು ಎಲ್ಲಿವೆ? Where are your favourite books? Okay, my favourite books ಆದ್ಮೇಲೆ ಏನ್ ಬಳಸಬೇಕು? ಆರ್ ಬಳಸಬೇಕು. ಇಲ್ಲಿ ಪ್ರಶ್ನೆಯಲ್ಲಿ ಏನಿದೆ? Where are. So ಇಲ್ಲಿ ಸಬ್ಜೆಕ್ಟ್ ನೀವು ತಗೊಂಡಾಗ my favourite subject ಎಲ್ಲಿ ಬರುತ್ತೆ? ಸೊ ಫಸ್ಟಿಗೆ ನಿಮಗೆ ಪ್ರಶ್ನೆ ಬರುತ್ತೆ, ಆಮೇಲೆ ಬಿ ವರ್ಬ್ಸ್ ಬರುತ್ತೆ, ಆಮೇಲೆ ಸಬ್ಜೆಕ್ಟ್ ಬರುತ್ತೆ. Where are your, where are your favourite? ಯಾರ ಬಗ್ಗೆ ಕೇಳ್ತಾ ಇದೀವಿ? ನನ್ನ ಬಗ್ಗೆ, ನನ್ನ ಬಗ್ಗೆ ಕೇಳ್ತಾ ಇರೋದಲ್ಲ, ನನ್ನ ಪುಸ್ತಕಗಳ ಬಗ್ಗೆ ಕೇಳ್ತಾ ಇರೋದು. ಓಕೆ, ಸೊ ನೀವು ಆ ತರ ಕೇಳಿದಾಗ ಯಾವ ವಿಷಯದ ಬಗ್ಗೆ ಕೇಳ್ತಾ ಇದೀವಿ ಅದು ಫಸ್ಟಿಗೆ ಬರಬೇಕು, ಆನ್ಸರ್ ಅಲ್ಲಿ ಸಬ್ಜೆಕ್ಟ್ ಆಗಿ ಬರಬೇಕು. My favourite books are on the table. ಅದು ಎಲ್ಲಿದೆ? ನನ್ನ ಫೇವರೇಟ್ ಪುಸ್ತಕಗಳು ಟೇಬಲ್ ಮೇಲಿದಾವೆ, ಇದಾವೆ, ಮೇಲೆ ಇವೆ, ಇವೆ ಮಿಸ್ ಆಗಿದೆಯಾ? ಮೇಲೆ ಇವೆ. Okay, next, where are your grandparents? ನಿನ್ನ ಗ್ರ್ಯಾಂಡ್ ಪೇರೆಂಟ್ಸ್ ಆರ್, ಯಾಕೆ ಇಲ್ಲಿ ಗ್ರ್ಯಾಂಡ್ ಪೇರೆಂಟ್ಸ್ ಅಲ್ಲಿ ಎಸ್ ಇದೆ, Plural. ನಿಮ್ಮ ಅಜ್ಜ ಅಜ್ಜಿಯರು, ಅಜ್ಜ ಮತ್ತೆ ಅಜ್ಜಿಯರು, ಅಜ್ಜ ಅಜ್ಜಿಯರು. ಸೊ ಅಜ್ಜ ಅಜ್ಜನ್ ಹೆಂಗ್ ಹೇಳ್ತೀವಿ? ಅಜ್ಜ ಅಜ್ಜಿಯರು, ಅಜ್ಜಿಯರು ಜಾಸ್ತಿ ಅಲ್ಲ, ಅಜ್ಜ ಒಬ್ರು ಅಜ್ಜಿ ಒಬ್ರು, ಸೊ ಅಜ್ಜ ಅಜ್ಜಿಯರು ಅಂತ ನಾವು ಹೇಳೋದು, ರೈಟ್? ಇದು ಅಜ್ಜಿಯರು ಮಾತ್ರ ಪ್ಲೂರಲ್ ಅಲ್ಲ, ಇಬ್ರು ಸೇರಿ plural. So where are your grandparents? ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಎಲ್ಲಿ? ಸೊ ಅಲ್ಲಿ ಎಸ್ ಅಂತ ಇರೋದ್ರಿಂದ ನಾವು ಅದನ್ನ ಆರ್ ಅಂತ ಯೂಸ್ ಮಾಡ್ತೀವಿ. ಎಸ್ ಇಲ್ಲ ಅಂದ್ರೆ where is your grandparent? Where is your grandparent? ಒಬ್ಬರೇ ಇದ್ರೆ. Okay, so my grandparents are at home. Again ನೋಡಿ, ಎಲ್ಲಿ ಸಬ್ಜೆಕ್ಟ್ ಏನಿದೆ, ಗ್ರ್ಯಾಂಡ್ ಪೇರೆಂಟ್ಸ್ ಬಗ್ಗೆ ಕೇಳ್ತಿರೋದ್ರಿಂದ ನಾವು ಏನ್ ಹೇಳ್ಬೇಕು? Your grand parents, ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಬಗ್ಗೆ ಕೇಳ್ತಿರೋದ್ರಿಂದ ಸೊ ಸಬ್ಜೆಕ್ಟ್ ಫಸ್ಟ್ ಬರ್ಬೇಕು ಅದು. So this is a subject, my grandparents subject ಆಯ್ತು. ಆಮೇಲೆ ಏನ್ ಬರ್ಬೇಕು? ವರ್ಬ್. ವರ್ಬ್ ಯಾವುದು? Are. So are is the verb. Is, am, are, was, were, ಅದನ್ನ ವರ್ಬ್ ಅಂತ ಹೇಳಿದೀನಿ. ಟು ಬಿ ವರ್ಬ್ಸ್ ಅಂತ ಹೇಳ್ತೀವಿ ಅದು. Okay, so subject, verb, object. ಇದು ಆಬ್ಜೆಕ್ಟ್. ಇದೇನಿದು? ಅಟ್ ಹೋಮ್ ಏನಿದು? Object. So what is the subject here? My grandparents is the subject, are is the verb, and object is at home. Got it? Okay. Now next ನೋಡಿ, where are the pens? Pens ಅನ್ನೋದು ಎಸ್ ಇದೆ. ಒಂದ್ ವೇಳೆ ಎಸ್ ಇಲ್ಲ ಅಂದ್ರೆ ಏನಾಗ್ಬೇಕಿಲ್ಲಿ?
Is sir.
Where is your pen?
Yes, good.
Where is the pen?
Where is the pen? S ಇಲ್ಲ ಅಂದ್ರೆ ವೇರ್ is the pen ಅಂತ ಆಗ್ಬೇಕು. ಸೊ ಎಸ್ ಇರೋದ್ರಿಂದ ನಾವೇನ್ ಮಾಡ್ಬೇಕು? ಅಲ್ಲಿ ಆರ್ ಹಾಕ್ಬೇಕು, because pens are plural. Okay, the pens are in the drawer. ಪೆನ್ಗಳು ಎಲ್ಲಿದ್ದಾವೆ? ಡ್ರಾವರ್ ಒಳಗಿದಾವೆ. ಅದಕ್ಕೆ ನಾವು the pens are in the drawer. You can't say pens are at the drawer. In. Okay, ಪೆನ್ನುಗಳು ಡ್ರಾವರ್ ನಲ್ಲಿ ಇವೆ. Where are your classmates? ಎಲ್ಲಿ ನಿನ್ನ ಕ್ಲಾಸ್ಮೇಟ್ಸ್ ಕಾಣ್ತಾನೆ ಇಲ್ಲ? Where are they? ಎಲ್ಲಿದ್ದಾರೆ? Where are your classmates? Are. ಇಲ್ಲಿ ಆರ್ ಯಾಕೆ ಯೂಸ್ ಮಾಡ್ತಾ ಇದೀವಿ?
Sir, classmates.
Classmates.
Yes.
Again S ಇದೆ. ಒಬ್ಬನೇ ಇದ್ರೆ where is your classmate? Where is your classmate? Where is your roommate? Where is your friend? Right? My classmates are in the classroom. ನನ್ನ ಕ್ಲಾಸ್ಮೇಟ್ಸ್ಗಳು, ಕ್ಲಾಸ್ಮೇಟ್ಗಳು ಕ್ಲಾಸ್ ರೂಮ್ ನಲ್ಲಿ ಇದ್ದಾರೆ. Got it? Okay. Now let me let me ask you. Uh, Shilpa Bharat, mic on ಮಾಡ್ಕೊಳ್ಳಿ. ನೀನು ಎಲ್ಲಿದೀಯಾ?
Okay, Latha, Latha on ಮಾಡ್ಕೊಳ್ಳಿ. ಸೊ ಒಂದೊಂದು ಕ್ಲಾಸಲ್ಲಿ ಒಬ್ಬೊಬ್ರು ಆನ್ ಮಾಡ್ಕೋಬೇಕು. ಮತ್ತೆ ನಮಗೆ ಹೇಳಿಲ್ಲ, ನಮಗೆ ಆನ್ ಮಾಡಕ್ ಹೇಳಿಲ್ಲ, ಡೈಲಿ ಒಬ್ಬರೇ ಆನ್ ಮಾಡ್ಕೋತಾರೆ, ಅದೆಲ್ಲ ಇರಬಾರ್ದು. ಸೊ ಎವ್ರಿ ಕ್ಲಾಸಲ್ಲೇ ಒಬ್ಬೊಬ್ರು ಆನ್ ಮಾಡ್ಕೊಂಡಿರ್ಬೇಕು. ನೀವು ಆನ್ ಮಾಡ್ಕೊಂಡ್ರು ಆನ್ ಮಾಡದೇ ಇದ್ರು ಎಲ್ಲರೂ ಹೇಳಲೇಬೇಕಾಗುತ್ತೆ. ಓಕೆ, ಯಾ. ಸೊ ನೀನು ಎಲ್ಲಿದೀಯಾ?
Where are you?
ನಾನು ಸ್ಕೂಲ್ನಲ್ಲಿದ್ದೀನಿ.
I am at school.
ನಿನ್ನ ಶೂಗಳು ಎಲ್ಲಿದ್ದಾವೆ?
Where are your shoes?
ನನ್ನ ಶೂಗಳು ಶೂ ರ್ಯಾಕ್ನಲ್ಲಿದೆ.
My shoes are in the closet.
ನಿಮ್ ಧ್ವನಿ ಕೇಳಿಸ್ತಾ ಇಲ್ಲ, but okay, we can manage. ನಿನ್ನ ಫೇವರೇಟ್ ಪುಸ್ತಕಗಳು ಎಲ್ಲಿವೆ?
Where are your favorite books?
ನನ್ನ ಫೇವರೇಟ್ ಪುಸ್ತಕಗಳು ಮೇಜಿನ ಮೇಲಿವೆ.
My favorite books are on the table.
ನಿಮ್ಮ ಅಜ್ಜ ಅಜ್ಜಿಯರು ಎಲ್ಲಿದ್ದಾರೆ?
Where are your grandparents?
ನಮ್ಮ ಅಜ್ಜ ಅಜ್ಜಿಯರು ಮನೆಯಲ್ಲಿದ್ದಾರೆ.
My grandparents are at home.
ಪೆನ್ನುಗಳು ಎಲ್ಲಿದ್ದಾವೆ?
Where are where are the pens?
ಪೆನ್ನುಗಳು ಡ್ರಾವರ್ನಲ್ಲಿದ್ದಾವೆ.
The pens are in the
ನಿನ್ನ ಕ್ಲಾಸ್ಮೇಟ್ಸ್ ಎಲ್ಲಿದ್ದಾರೆ?
Where are your classmates?
ನನ್ನ ಕ್ಲಾಸ್ಮೇಟ್ಸ್ ರೂಮ್ನಲ್ಲಿದ್ದಾರೆ, ಕ್ಲಾಸ್ ರೂಮ್ನಲ್ಲಿದ್ದಾರೆ.
Classmates are in the classroom.
ಹಾ, ಓಕೆ. ನಾವು ನಾವು let see without ಇದು. ನಾವು tell me where are you ಅಂದ್ರೇನು? One minute. Okay, ನೀನು ಎಲ್ಲಿದೀಯಾ?
Where are you? Where are you?
ನಾನು ಸ್ಕೂಲಲ್ಲಿದ್ದೀನಿ.
I am at school.
Okay, ನಿನ್ನ ಶೂಗಳು ಎಲ್ಲಿದ್ದಾವೆ?
Where are your shoes?
ನನ್ನ ಶೂಗಳು ಶೂ ರ್ಯಾಕ್ನಲ್ಲಿದೆ, ಕ್ಲಾಸೆಟ್.
Shoes are in the class.
Okay,
Closet.
ನಿನ್ನ ಫೇವರೇಟ್ ಪುಸ್ತಕಗಳು ಎಲ್ಲಿವೆ?
Where are your favorite books?
ನನ್ನ ಫೇವರೇಟ್ ಪುಸ್ತಕಗಳು ಮೇಜಿನ ಮೇಲಿವೆ.
Favorite books are on the table.
Good. ನಿಮ್ಮ ಅಜ್ಜ ಅಜ್ಜಿಯರು ಎಲ್ಲಿದ್ದಾರೆ?
Where are your grandfather?
Parents, fathers ಅಲ್ಲ.
Grandparents.
Fathers ಅಂದ್ರೆ ಅಜ್ಜ ಮಾತ್ರ. ನಮ್ಮ ಅಜ್ಜ ಅಜ್ಜಿಯರು ಮನೆಯಲ್ಲಿದ್ದಾರೆ.
My grandparents are at home.
Okay, so ಇನ್ನೊಂದು ಇಲ್ಲಿ ನೀವು ಸಬ್ಜೆಕ್ಟ್ ನ ಇದೆಯಲ್ವಾ, where are you, I am at school, ಇದನ್ನ ಚೇಂಜ್ ಮಾಡೋಕ್ಕಾಗಲ್ಲ. ನೀವು ಜಸ್ಟ್ ತುಂಬಾ ಶಾರ್ಟ್ ಆಗಿ ಆನ್ಸರ್ ಮಾಡಬೇಕು ಅಂತ ಹೇಳಿದ್ರೆ ನೀವು ವೇರ್ are you ಅಂತ ಕೇಳಿದಾಗ ಅಟ್ ಸ್ಕೂಲ್ ಅಂತ ಹೇಳ್ಬೋದು, ಸಾಕು. ಉದಾಹರಣೆ ನಾವು ಎಲ್ಲಿಗೆ ಅಂತ ಕೇಳಿದಾಗ ಮನೇಲಿ ಅಂತ ಹೇಳ್ತೀವಲ್ಲ, ಸಿಂಪಲ್ ಆಗಿ ಶಾರ್ಟ್ ಆಗಿ ಏನ್ ಹೇಳ್ತೀವಿ, ನೀನ್ ಎಲ್ಲಿದ್ಯಾ ಅಂತ ಕೇಳಿದಾಗ ನಾವು ನಾನು ಮನೆಯಲ್ಲಿದ್ದೀನಿ ಅಂತಾನೂ ಹೇಳ್ತೀವಿ, ನಾನು ಮನೇಲಿದ್ದೀನಿ ಅಂತಾನೂ ಹೇಳ್ತೀವಿ. ಅಥವಾ ಮನೇಲಿದ್ದೀನಿ, ಎಲ್ಲಿದ್ಯಾ? ಸ್ಕೂಲಲ್ಲಿ ಇದ್ದೀನಿ, ಶಾರ್ಟ್ ಆಗಿ ಹೇಳ್ತೀವಿ, ರೈಟ್? ಅದೇ ತರ ಇಂಗ್ಲೀಷಲ್ಲೂ ನೀವು I am ಬಳಸದೇ ಇದ್ರು you can just say at school. Okay, I am ಬಳಸದೇ ಇದ್ರು ಅಟ್. ಓಕೆ, ಲೆಫ್ಟ್ ಇದನ್ನ ಫಿನಿಶ್ ಮಾಡೋಣ. ಅಗೇನ್ ಆಗಸ್ಟ್. ಪೆನ್ನುಗಳು ಎಲ್ಲಿವೆ?
Where are the pens?
Where are the pens? ಪೆನ್ನುಗಳು ಡ್ರಾವರ್ನಲ್ಲಿವೆ.
The pens are in the drawer.
ನಿನ್ನ ಕ್ಲಾಸ್ಮೇಟ್ಸ್ ಎಲ್ಲಿದ್ದಾರೆ?
Where are your classmates?
Okay, ನನ್ನ ಕ್ಲಾಸ್ಮೇಟ್ಸ್ ಕ್ಲಾಸ್ ರೂಮ್ನಲ್ಲಿದ್ದಾರೆ.
My classmates are in the classroom.
Okay, yes, my classmates are in the class. ಈಗ ಇಲ್ಲಿ ನೋಡಿ, ನಾವು ನಾನು ಹೇಳಿದಾಗೆ ಇದನ್ನ ಶಾರ್ಟ್ ಆಗಿ ನಾವು ಮಾಡ್ಬೋದು. ವೇರ್ are you ಇದನ್ನ ಹೇಳದಿದ್ರು ಪರವಾಗಿಲ್ಲ. At school, you can say just at school. ಅಥವಾ ವೇರ್ are your shoes? ಇಲ್ಲಿ ಮೈ ಶೂಸ್ ಅನ್ನೋದ್ರ ಬದಲು ನೀವು you can use they, ದೇನ ಬಳಸ್ಬೋದು. They are in the closet. ಅಂದ್ರೆ ಈಗ ನಾವು ಕನ್ನಡದಲ್ಲೇ ಸಾಮಾನ್ಯವಾಗಿ ನಿನ್ನ ಶೂ ಎಲ್ಲಿದೆ? ನನ್ನ ಶೂ ಅಲ್ಲಿ ಕ್ಲಾಸೆಟ್ ಅಲ್ಲಿ ಇದೆ. ಅಥವಾ ನೀವು ಅದು ಅಥವಾ ಅವು, ಶೂ ಎಲ್ಲಿದೆ? ಅದು ಕ್ಲಾಸೆಟ್ ಅಲ್ಲಿದೆ, ಅದು ಅಂತ ಹೇಳ್ತೀವಲ್ವಾ? ಸೊ ನೀವು ಅಲ್ಲಿ ಸಬ್ಜೆಕ್ಟ್ ಅನ್ನ ಆಸ್ it is ಬಳಸಬೇಕಂತಾನೆ ಇಲ್ಲ. My shoes, they are in the closet. Where are your favourite books? ಇಲ್ಲಿ my favourite books ಅಂತ ಹೇಳೋದ್ ಬದಲು you can just say simple ಆಗಿ they are. But ನೀವು ಕಲಿಬೇಕಾದ್ರೆ ಸೆಂಟೆನ್ಸ್ ಬೇಸಿಕ್ ಇಂದ ಕಲಿಬೇಕಾದ್ರೆ ಆ ಸಬ್ಜೆಕ್ಟ್ ನ ಆಸ್ it is ಹೇಗಿದೆಯೋ ಹಾಗೆ ಬಳಸೇ ಕಲಿಬೇಕು. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ನೀವು ಆ ಸಬ್ಜೆಕ್ಟ್ ಅನ್ನ ತೆಗೆದ್ಬಿಟ್ಟು ಸಬ್ಜೆಕ್ಟ್ ಸಿಂಗ್ಯುಲರ್ ಆಗಿದ್ರೆ ಸಿಂಗ್ಯುಲರ್ ತಕ್ಕಾದ ಇದು ಬಳಸಬೇಕು, ಇಲ್ಲ ಅಂದ್ರೆ ಪ್ಲೂರಲ್ ಆಗಿದ್ರೆ ನೀವು ದೇನ ಬಳಸ್ಬೋದು. My favourite books, ನಿನ್ ಫೇವ್ರೆಟ್ ಪುಸ್ತಕಗಳು ಎಲ್ಲಿದ್ದಾವೆ ಅಂತ ಕೇಳಿದಾಗ ಅವೆಲ್ಲ ಟೇಬಲ್ ಮೇಲೆ ಇರಬೇಕು, ಅವೆಲ್ಲ ಟೇಬಲ್ ಮೇಲೆ ಇದ್ದಾವೆ ಅಂತ ಹೇಳಿ, ಅವೆಲ್ಲ ನನ್ನ ಫೇವ್ರೆಟ್ ಪುಸ್ತಕಗಳು ಟೇಬಲ್ ಮೇಲೆ ಇದ್ದಾವೆ ಅಂತಾನೆ ಹೇಳ್ತೀವ ನಾವು? ಇಲ್ಲ, ಶಾರ್ಟ್ ಆಗು ಹೇಳ್ತೀವಿ. ಬಟ್ ಸ್ಟಾರ್ಟಿಂಗ್ ಅಲ್ಲಿ ಕಲಿಬೇಕಾದ್ರೆ, ಇಂಗ್ಲಿಷ್ ಕಲಿಬೇಕಾದ್ರೆ you have to use it. ಅಂದ್ರೆ ಸಬ್ಜೆಕ್ಟ್ ಅನ್ನ ಪದೇ ಪದೇ ಯೂಸ್ ಮಾಡಬೇಕು. ಅವಾಗಲೇ ನಮ್ಗೆ ಅದು ರಿಪೀಟೆಡ್ ಯೂಸ್ ಮಾಡೋದ್ರಿಂದ ಇದ್ರ ಬಗ್ಗೆನೇ ಹೇಳ್ತಾ ಇದೀವಿ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಅದರಲ್ಲೇ ಎಷ್ಟೋ ಪದಗಳು ಬರುತ್ತೆ, ಅದನ್ನು ಕಲಿತಾ ಹೋಗ್ಬೇಕಾಗುತ್ತೆ. ಓಕೆ, ಶಾರ್ಟ್ ಆಗಿರೋದನ್ನ ನೀವು ಬೇಸಿಕಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಕಲಿಬಾರ್ದು, ಬಳಸಬಾರ್ದು. ಆಮೇಲೆ ಹೋಗ್ತಾ ಹೋಗ್ತಾ ಅದನ್ನು ಬಳಸ್ಬೋದು. ಓಕೆನಾ? ಅದೇ ತರ where are your grandparents? ಇಲ್ಲಿ ಮೈ ಗ್ರ್ಯಾಂಡ್ ಪೇರೆಂಟ್ಸ್ ಅಂತ ಹೇಳೋದ್ರ ಬದಲು you can just say they. They they ಅಂದ್ರೆ ಕನ್ನಡದಲ್ಲಿ ಅವರು, ಅವು ಎರಡೂ ಆಗುತ್ತೆ. ಬಟ್ ಅವರು ನೀವು ಬಹುವಚನಕ್ಕೆ ಮಾತ್ರ ಬಳಸಬೇಕು. ಬಹುವಚನಕ್ಕೆ ಮಾತ್ರ. ಬಹುವಚನ ಅಂದ್ರೆ ಒಬ್ಬರಿಗಿಂತ ಜಾಸ್ತಿ ಇದ್ದಾಗ ಮಾತ್ರ. ನೀವು ಒಬ್ಬ ವ್ಯಕ್ತಿಗೆ ನಾವು ಅವರು ಇವರು ಅಂತ ಮರ್ಯಾದೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆ, ನೀವು ಅದನ್ನ ದೇ ಅಂತ ಬಳಸೋದಲ್ಲ. ಈಗ ನಮ್ಮ, ನಾನು ಇದನ್ನ I think ನಾನು ಮೊದಲೇ ಹೇಳಿದ್ದೀನಿ ಅನ್ಸುತ್ತೆ, ನಮ್ಮ ಭಾರತದ ಪ್ರಧಾನಿಯವರು ಶ್ರೀಮನ್ ನರೇಂದ್ರ ಮೋದಿ ಅವರು ಅಂತ ಹೇಳ್ತೀವಲ್ವಾ, ರೈಟ್? ಬಟ್ ಇಂಗ್ಲಿಷ್ ಅಲ್ಲಿ who is the president of India, sorry, who is the prime minister of India ಅಂತ ಕೇಳಿದ್ರೆ the prime minister of India is dash, right? ಅವಾಗ ನೀವು ಆ ಆ ವ್ಯಕ್ತಿಯ ಬಗ್ಗೆ ನಾವು ಹೇಳಬೇಕಾದ್ರೆ ಮುಂದೆ ಈಗ ನಮ್ಮ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು, ಅವರು ಅಂತಾನೆ ಸ್ಟಾರ್ಟ್ ಮಾಡ್ತೀವಿ. ಆತ ಅಂತ ಸ್ಟಾರ್ಟ್ ಮಾಡೋದಿಲ್ಲ, ಅವನು ಅಂತ ಸ್ಟಾರ್ಟ್ ಮಾಡೋಲ್ಲ. ಮುಂದೆ ಹೇಳ್ಬೇಕಾದ್ರೆ ನಾವು ಮರ್ಯಾದೆ ಕೊಡ್ತಾ ಇರೋದು ನಮ್ಮ ದೇಶದ ಪ್ರಧಾನಿಗೆ. ಅದೇ ತರ ಇಂಗ್ಲಿಷ್ ಅಲ್ಲಿ ನೀವು ಅವರು ಅಂತ ಹೇಳಿರೋದನ್ನ ದೇ ಅಂತ ಬಳಸೋದು ತಪ್ಪು. ತುಂಬಾ ಜನ ನಾನು ನೋಡಿದ್ದೀನಿ ಬೇಸಿಕ್ ಲೆವೆಲ್ ಅಲ್ಲಿ ಇದನ್ನೇ ಮಿಸ್ಟೇಕ್ ಮಾಡ್ತಾರೆ. ಅವರು ಅಂತಿದೆ ದೇ ಬಳಸಬೇಕು, ಅವರು ಅನ್ನಕ್ಕೆ ನಾವು ಹಿ ಅಂತಾನೆ ಸ್ಟಾರ್ಟ್ ಮಾಡಬೇಕು. He is ಅಂತಾನೆ ಸ್ಟಾರ್ಟ್ ಮಾಡಬೇಕು. ಹಿ ಹಿ ಅಂದ್ರೆ ಏನು? ಅವನು, ನೋ ಪ್ರಾಬ್ಲಮ್, ಹಾಗೆ ಹೇಳೋದು. That is English. Okay, he, she. ನಮ್ಮ ದೇಶದ ಪ್ರ ನಮ್ಮ ದೇಶದ ಯಾರು ಪ್ರೆಸಿಡೆಂಟ್ ಯಾರು? ನಮ್ಮ ದೇಶದ ಪ್ರೆಸಿಡೆಂಟ್ ಯಾರು? ಪ್ರೆಸಿಡೆಂಟ್ ಅನ್ನೋ ದೊಡ್ಡ ವ್ಯಕ್ತಿ, ಪ್ರಧಾನಿಗಿಂತ ದೊಡ್ಡ ವ್ಯಕ್ತಿ. ಓಕೆ, ಆಕೆ ಒಬ್ಬ ಮಹಿಳೆ. ನೋಡಿ, ಕನ್ನಡದಲ್ಲಿ ಹೇಳ್ಬೇಕು ನಾನು, ಆಕೆ ಅಂತ ಹೇಳಿದ್ರೆ ತಪ್ಪಿಲ್ಲ, ಆಕೆ ಒಬ್ಬ ಮಹಿಳೆ. ದೇಶದ ಪ್ರಧಾನಿಗೂ ಆತ ಅಂತ ಹೇಳಿದ್ರು ಪರವಾಗಿ ತಪ್ಪಿಲ್ಲ, ಬಟ್ ಅವನು ಅಂತ ಹೇಳೋದಿಲ್ಲ. ಆಕೆ ಅನ್ನೋದಕ್ಕೆ ಅವಳು ಅಂತ ಹೇಳೋದಿಲ್ಲ. ಅವಳು ಒಬ್ಬ ಆ, ಮಹಿಳೆ ಅಂತ ಹೇಳಲ್ಲ, ಆಕೆ ಒಬ್ಬ ಮಹಿಳೆ. ಆಕೆ ಅಂತ ಹೇಳಿದ್ರೆ ಸ್ವಲ್ಪ ಮರ್ಯಾದೆ ಕೊಟ್ಟಂಗೆ. ಬಟ್ ಇಂಗ್ಲಿಷ್ ಅಲ್ಲಿ ಅದನ್ನ ಶಿ ಅಂತಾನೆ ಹೇಳ್ಬೇಕು. She is a woman, ಆಕೆ ಒಬ್ಬ ಮಹಿಳೆ ಅಥವಾ ಅವರು ಒಬ್ರು ಮಹಿಳೆ ಅಂತಾನೂ ಹೇಳ್ಬೋದು ನಾವು, ಅಲ್ವಾ? ಅವರೊಬ್ರು ಮಹಿಳೆ. ಬಟ್ ಇಂಗ್ಲಿಷ್ ಅಲ್ಲಿ ದೇ, ಅವರು ಅನ್ನೋದಕ್ಕೆ ನೀವು ದೇ ಅಂತ ಬಳಸೋದು ತಪ್ಪು. ಸಿಂಗ್ಯುಲರಿಗೆ, ಒಬ್ಬ ವ್ಯಕ್ತಿಗೆ, ಒಬ್ಬರಿಗಿಂತ ಜಾಸ್ತಿ ಇದ್ದಾಗ ಮಾತ್ರ ದೇ ಅಂತ ಬಳಸಬೇಕು. ಓಕೆ, ಅದು ನೆನಪಲ್ಲಿರ್ಲಿ. ರೈಟ್, ನಾವು let's move on. ಈಗ ವೇರ್ ಆಯ್ತಲ್ವಾ? ವೇರ್ ಆದ್ಮೇಲೆ next let's take when. Okay, where ಆದ್ಮೇಲೆ ವೆನ್. ಅದಕ್ಕಿಂತ ಮುಂಚೆ ಇದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. I'll be back in five minutes. Will take a short break of five minutes. Okay, ಈಗ ವೇರ್ ಆಯ್ತಲ್ವಾ? ನಾವು let's see when. When ಅಂದ್ರೆ ಯಾವಾಗ. ಸೊ ವೇರ್ ಅನ್ನೋದಕ್ಕೆ ನಾವು ಉತ್ತರ ಏನಿರುತ್ತೆ? ಸ್ಥಳ ಇರುತ್ತೆ. ವೆನ್ ಅಂದ್ರೆ ಉತ್ತರ ಏನಿರುತ್ತೆ? ಸಮಯ, ಇಂಥ ಸಮಯದಲ್ಲಿ. Okay, next when. Okay, when is your birth?